ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. Big boss ಕಾರ್ಯಕ್ರಮ ನಿನ್ನೆಯಿಂದ ಶುರುವಾಗಿದೆ. ನಿನ್ನೆಯಿಂದ ಅಸಲಿ ಆಟ ಶುರುವಾಗಿದೆ. ಮೊದಲ ದಿನವೇ ಎಲಿಮಿನೇಷನ್ ರೌಂಡ್ ಆಗಿದೆ. ಮೊದಲನೇ ದಿನವೇ Big boss ಕಂಟೆಸ್ಟೆಂಟ್ಗೆ ಶಾಕ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ Big boss ಮನೆಗೆ ಬಂದ ಹತ್ತೊಂಬತ್ತು ಜನರಲ್ಲಿ ಒಬ್ಬರು ಎಲಿಮಿನೇಟ್ ಆಗಿ ಮನೆಯಿಂದ ಬಂದಿದ್ದಾರೆ. ಅವರೇ ರೀಲ್ಸ್ ಸ್ಟಾರ್ ಆದಂತಹ, ರೀಲ್ಸ್ ಮಾಡ್ತಿದ್ದಂತಹ ರಕ್ಷಿತಾ ಶೆಟ್ಟಿಯವರು. ಅಂದರೆ ಬಂದ ಮೊದಲ ದಿನವೇ ಅವರು ಎಲಿಮಿನೇಟ್ ಆಗಿ ಮನೆಯಿಂದ ಹೊರ ಬಂದಿದ್ದಾರೆ. ಇದಕ್ಕೆ ಕಾರಣವನ್ನು Big boss ಅವರು ಒಂಟಿ ಮತ್ತು ಜಂಟಿ ಎಂಬ ಟೀಮ್ ಮಾಡಿ ಒಂಟಿ ಅವರ ಸಲಹೆಯ ಮೇರೆಗೆ ಅವರನ್ನು ಮನೆಯಿಂದ ಎಲಿಮಿನೇಟ್ ಮಾಡಲಾಗಿದೆ ಅಂತ ನಾವೆಲ್ಲ ನಿನ್ನೆ ಪ್ರೋಗ್ರಾಮಲ್ಲಿ ನೋಡಿದ್ವಿ. ಸೊ ಇದೇ ಫಸ್ಟ್ ಟೈಮ್ ಅಂದ್ಕೊತೀನಿ Big boss ಮನೆಯಲ್ಲಿ ಮೊದಲನೇ ದಿವಸನೇ ಎಲಿಮಿನೇಷನ್ ಆಗಿದ್ದು. ನಾನು ಕೂಡ ಇದೇ ಫಸ್ಟ್ ಟೈಮ್ ಅಂತ ಅಂದ್ಕೊತೀನಿ. ಸೊ ಇನ್ಮೇಲೆ ನೋಡಬೇಕು Big boss ಯಾವ ಥರ ಆಟ ಹೇಗಿರುತ್ತೆ ಅಂತ. ಯಾಕಂದರೆ ಮೊದಲನೇ ದಿವಸನೇ ಎಲಿಮಿನೇಷನ್ ಭಯ ಎಲ್ಲರನ್ನೂ ಕಾಡ್ತಾಯಿತ್ತು. ಆ ಎಲಿಮಿನೇಷನ್ ಕೂಡ ಆಗಿದೆ. ಮತ್ತು ಇವತ್ತಿನಿಂದ, ಅಂದರೆ ಇವತ್ತು ಎರಡನೇ ದಿನ, ಇವತ್ತಿನಿಂದ ಆಟದ ಒಂದು ಅಸಲಿ ಆಟ ಹೇಗಿರುತ್ತೆ, Big boss season ಹನ್ನೆರಡರ ಆಟ ಇವತ್ತಿಂದ ಶುರುವಾಗುತ್ತೆ. ಕಂಟೆಸ್ಟೆಂಟ್ಗಳ ಒಂದು ಪರಿಚಯ ಅಥವಾ ಅವರ ಒಂದು ನೇಚರು ಅಥವಾ ಅವ್ರು ಯಾವ ಥರ ನಡ್ಕೊತಾರೆ ಅನ್ನೋದನ್ನು ನಾವು ಈ ಟೈಮಲ್ಲಿ ಬಿಗ್ ಬಾಸಲ್ಲಿ ನೋಡ್ಬೋದು. ಹಾಗಾಗಿ ರಕ್ಷಿತಾ ಶೆಟ್ಟಿ ಅವರು ತುಂಬ ಆಸೆಯನ್ನು ಇಟ್ಟುಕೊಂಡು Big boss ಮನೆಗೆ ಮುಂಬೈಯಿಂದ ಬಂದಿದ್ದರು. ಆದರೆ ಅವರ ಒಂದು ಆಸೆ ಈಡೇರಲಿಲ್ಲ ಅಂತ ಹೇಳ್ಬೋದು. ಹಾಗಾಗಿ Big boss ಅಂತಿಮವಾಗಿ ತೀರ್ಮಾನ ತೆಗೆದುಕೊಂಡಾಗೆ ಅವರು ಈ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ಹಾಗೆ ಹದಿನೆಂಟು ಜನ ಈಗ ಮನೆಯಲ್ಲಿ ಉಳ್ಕೊಂಡಿದ್ದಾರೆ. ಹದಿನೆಂಟು ಜನರ ಒಂದು ಆಟವನ್ನು ನಾವು ಈಗ ನೋಡೋಕ್ಕೆ ಪ್ರಾರಂಭ Big boss ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಈ Big boss season ಹನ್ನೆರಡರ ಮೊದಲ ಎಲಿಮಿನೇಟ್ ಸ್ಪರ್ಧಿಯಾಗಿ ರಕ್ಷಿತಾ ಶೆಟ್ಟಿ ಅವರು ಮನೆಯಿಂದ ಹೊರಬಂದಿದ್ದಾರೆ ಅಂತ ಹೇಳ್ಬೋದು. ಸೊ ದಯವಿಟ್ಟು ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಥವಾ ಯೂಟ್ಯೂಬಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.